ನಾವು ಈ ದಿವಸ ಅಂದ್ರೆ 12/7/2025ರಂದು ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಬಂದಿರುವ ನಿರ್ದೇಶನದಂತೆ ನಮ್ಮ ರಾಮನಗರ ಯೂನಿಟ್ಟಿನ ಎಲ್ಲ ಜಿಲ್ಲೆಯಲ್ಲಿ ಲೋಕ ಅದಾಲತ್ಗಳನ್ನ ಏರ್ಪಡಿಸಿದ್ದೇವೆ. ಈ ಲೋಕ ಅದಾಲತ್ಗಳನ್ನು ಮಾಡುವ ಉದ್ದೇಶ ಏನಂದ್ರೆ, ಉಭಯ ಪಾರ್ಟಿಗಳನ್ನು ಕರೆಸಿ ಅವರಿಬ್ಬರ ಮಧ್ಯೆ ಇರುವ ಸಮಸ್ಯೆ ಬಗ್ಗೆ ನಾವು ಒಂದು ರಾಜಿ ಸಂಧಾನ ಮಾಡ್ತೇವೆ. ಆ ರಾಜಿ ಸಂಧಾನಕ್ಕೆ ಅವರು ಒಪ್ಪಿಕೊಂಡ್ರೆ ಅದನ್ನ ನಾವು ಈ ಲೋಕ ಅದಾಲತ್ತಲ್ಲೇ ಆ ಕೇಸನ್ನ ಕ್ಲೋಸ್ ಮಾಡ್ತೇವೆ. ಈ ಒಂದು ಲೋಕ ಅದಾಲತ್ತಲ್ಲಿ ನಾವು ಎಲ್ಲಾ ತರಹದ ಪ್ರಕರಣಗಳನ್ನ ತಗೊಳ್ತೀವಿ. ಮೊದಲನೇದಾಗಿ ಚೆಕ್ ಬೌನ್ಸ್ ಪ್ರಕರಣಗಳು ಮತ್ತು MVC ಕೇಸ್ಗಳು, ಮತ್ತೆ ವಿಭಾಗದ ದಾವೆಗಳು, ಮತ್ತೆ ಈ ಹಣದ ದಾವೆಗಳು ಏನಿರ್ತವೆ ಎಲ್ಲವನ್ನು ನಾವು ಈ ಒಂದು ಲೋಕ ಅದಾಲತ್ತಲ್ಲಿ ರಾಜಿ ಮಾಡೋದಕ್ಕೋಸ್ಕರ ನಾವು ಇವತ್ತು ಇಟ್ಕೊಂಡಿದ್ದೀವಿ. ಇದ್ರಲ್ಲಿ ಏನಾಗಿದೆ, ನಾವು ಒಟ್ಟು ನಮ್ಮ ರಾಮನಗರ ಯೂನಿಟ್ ಅಲ್ಲಿರೋ ಪೆಂಡಿಂಗ್ ಕೇಸಸ್ ಗಳನ್ನ ಫಸ್ಟ್ ನಾವು ಹೇಳ್ತಾ ಇದ್ದೇನೆ. ಪೆಂಡಿಂಗ್ ಕೇಸಸ್ ಗಳಲ್ಲಿ 8418 ಕೇಸನ್ನ ನಾವು ಇಲ್ಲಿವರೆಗೆ ನಾವು ಐಡೆಂಟಿಫೈ ಮಾಡಿದ್ವಿ ಎಲ್ಲಾ ಕೋರ್ಟ್ಗಳಿಂದ. ಅಂದ್ರೆ ಇದು ತಾಲೂಕಿನ ಕೋರ್ಟ್ಗಳನ್ನು ಸೇರ್ಕೊಳ್ಳುತ್ತೆ. ಅಷ್ಟು ಕೋರ್ಟಿಂದ ನಾವು 8400 ಹತ್ತತ್ರ ಕೇಸ್ಗಳನ್ನ ನಾವು ಐಡೆಂಟಿಫೈ ಮಾಡಿದ್ವಿ. ಅದರಲ್ಲಿ ನಮ್ಗೀಗ ಮೊನ್ನೆ ಗುರುವಾರದ ತನಕ ನಮ್ಗೆ 1684 ಕೇಸು ಸೆಟ್ಲ್ ಆಗಿದೆ ಆಲ್ರೆಡಿ. ನಾವೀಗ ಇದು ನಮಗೆ ಅಲ್ಲಿಂದ ನಿರ್ದೇಶನ ಬಂದ ತಕ್ಷಣ ನಾವು ಪ್ರತಿ ದಿವಸ ಸಂಜೆ ನಾವು ಡೈಲಿ LOK ADALAT ಅಂತ ಮಾಡ್ತೇವೆ. ಅದರಲ್ಲಿ ಅವತ್ತವತ್ತಿರೋ ಕೇಸ್ಗಳನ್ನೇ ನಾವು ರೆಫರ್ ಮಾಡ್ಕೊಂಡು ಪಾರ್ಟಿಗಳ ಜೊತೆ ಮಾತಾಡಿ ಒಂದು ಸಂಧಾನ ಮಾಡಿ ಅವತ್ತವತ್ತೇ ತೀರ್ಮಾನ ಮಾಡಿರೋ ಕೇಸಸ್ಗಳು ಇವೆಲ್ಲ ಅವತ್ತವತ್ತೇ ಆಗಿರೋದು. ಇವತ್ತಾಗಿರೋದು ಸಪ್ರೇಟ್ ಬರುತ್ತೆ, ಬಟ್ ಇವತ್ತಾಗಿರೋದು ಮತ್ತೆ ಮುಂದೆ ಹಿಂದಿಂದ ಆಗಿರೋವು ಎಲ್ಲವೂ ಸೇರಿ ನಾವು ಒಟ್ಟು ನಿಮಗೆ ಸಂಖ್ಯೆಯನ್ನ ಹೇಳ್ತೇವೆ. ನಾವು ಒಟ್ಟು ಇವತ್ತೆಷ್ಟಾಗಿದೆ ಅನ್ನೋದು ನಮಗೆ ಸಂಜೆ ಗೊತ್ತಾಗುತ್ತೆ. ಆ ರೀತಿ ಇಲ್ಲಿ ಎಲ್ಲಾ ತರಹದ ಕೇಸ್ಗಳನ್ನು ಅಂತಂದ್ರೆ ಕೆಲವು ರಾಜಿ ಆಗದ ಪ್ರಕರಣಗಳನ್ನ ನಾವು ತಗೊಳಲ್ಲ. ಯಾವ್ದು ಅಂತ ಹೇಳಿದ್ರೆ, ಈಗ ಫ್ರಾಡ್ ಆಗಿದೆ, ನಮ್ಮ ಮೇಲೆ ಮೋಸ ಆಗಿದೆ, ಆ ರೀತಿ ಇದ್ದ ಕೇಸ್ಗಳಲ್ಲೂ, ಮತ್ತೆ ದಾಖಲೆಗಳನ್ನೆಲ್ಲ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳೋ ಕೇಸ್ಗಳನ್ನು ಅಂತವನ್ ತಗೊಳಲ್ಲ. ಏನಿದ್ರು ನಾವು ಹೆಚ್ಚು ಕಾನ್ಸಂಟ್ರೇಟ್ ಮಾಡೋದು ಹಣದ ದಾವೆಗಳು, ಹಣ ಕೊಡ್ಬೇಕಾಗಿದೆ ಅಲ್ಲ ಆ ದಾವೆಗಳು, ಮತ್ತೆ ಪಾರ್ಟಿಷನ್ ಸೂಟ್ಸ್ ಅಂದ್ರೆ ವಿಭಾಗಕ್ಕಾಗಿ ಬಂದಿರ್ತಾರಲ್ಲ, ನಮ್ಮಲ್ಲಿ ಹೆಚ್ಚು ಕೇಸ್ಗಳು ವಿಭಾಗಕ್ಕಾಗಿ ಬಂದಿರೋ ಕೇಸ್ಗಳು ರಾಜಿ ಆಗ್ತಾ ಇದಾವೆ. ಯಾಕಂದ್ರೆ ಅದು ಪಾರ್ಟೀಸ್ ಎಲ್ಲ ರಿಲೇಟಿವ್ಸ್ ಇರ್ತಾರೆ, ಎಲ್ಲರೂ ಒಂದೇ ಕುಟುಂಬದವ್ರು ಇರ್ತಾರೆ, ಮತ್ತೆ ಬೇರೆಯವ್ರು ಇದ್ರು ಕೂಡ ಅವರಿಗೆ ನಾವು ತಿಳಿ ಹೇಳಿ ರಾಜಿ ಮಾಡಿಸ್ತಾ ಇದ್ದೀವಿ. ಹೀಗೆ ಒಂದು ಪ್ರಕ್ರಿಯೆ ನಾವು ಯಾವಾಗ್ಲೂ ಈಗ 2.5 ಅಥವಾ 3 ತಿಂಗಳಿಗೊಮ್ಮೆ ನಾವು ಇಟ್ಕೊಳ್ತಾ ಇದ್ದೀವಿ. ಆ ರೀತಿ ಇವತ್ತು ಕೂಡ ನಮ್ಮಲ್ಲಿ ಎಲ್ಲ ನಡೀತಾ ಇದೆ. ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಕ್ಷಿದಾರರು ಭಾಗವಹಿಸಿದ್ದಾರೆ, ವಕೀಲರು ಭಾಗವಹಿಸಿದ್ದಾರೆ, ಎಲ್ಲರದ್ದು ಸಹಕಾರ ಚೆನ್ನಾಗಿ ಇದೆ. ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಈ ಒಂದು ಲೋಕ ಅದಾಲತ್ತಲ್ಲಿ ನೀವು ನಿಮ್ಮ ಕೇಸ್ಗಳನ್ನ ತೀರ್ಮಾನ ಮಾಡ್ಕೊಂಡ್ರೆ ನಿಮಗೆ ಆಗುವ ಲಾಭಗಳೇ ಹೆಚ್ಚು. ಒಂದು, ನಿಮ್ಮ ಸಂಬಂಧ ಚೆನ್ನಾಗಿ ಮುಂದುವರಿಯುತ್ತೆ, ಮೊದಲನೇದು ಸಂಬಂಧ ಚೆನ್ನಾಗಾಗುತ್ತೆ. ಮತ್ತೆ ಇನ್ನೊಂದೇನಂದ್ರೆ, ನೀವು ನೀವು ಪ್ರತಿ ಹಿಯರಿಂಗ್ ಅಲ್ಲೂ ಕೋರ್ಟಿಗೆ ಬರೋದು ತಪ್ಪುತ್ತೆ, ಕೋರ್ಟಿಗೆ ಓಡಾಡೋದು ತಪ್ಪುತ್ತೆ. ಮತ್ತೆ ಇಲ್ಲಿ ಏನು ಒಂದು ನಿರ್ಣಯ ತಗೊಳ್ತೀವಿ, ಒಂದು ಏನು ಒಂದು ನಾವು ಇಲ್ಲಿ ತೀರ್ಪು ಕೊಡ್ತೀವಿ ಲೋಕ ಅದಾಲತ್ತಲ್ಲಿ, ಅದು ಬೈಂಡಿಂಗ್, ಅದು ಎಲ್ಲರಿಗೂ ಬೈಂಡಿಂಗ್ ಆಗಿರುತ್ತೆ, ಎಲ್ಲರಿಗೂ ಬದ್ಧವಾಗಿಸುತ್ತೆ. ಮತ್ತೆ ಈ ಇಲ್ಲಿ ಒಂದು ಆದ ಒಂದು ಅವಾರ್ಡ್ ಏನಿದೆ, ನಾವು ಲೋಕ ಅದಾಲತ್ತಲ್ಲಿ ಅವಾರ್ಡ್ ಏನ್ ಮಾಡ್ತೀವಿ, ಆ ಅವಾರ್ಡ್ ಮೇಲೆ ಅಪೀಲ್ ಇರೋದಿಲ್ಲ. ಇದು ಒಂದು ವೈಶಿಷ್ಟ್ಯ ಈ ಲೋಕ ಅದಾಲತ್ತಂದು. ಅಂದ್ರೆ ಯಾವುದೇ ಪಾರ್ಟಿ ಆಗ್ಲಿ ಇಲ್ಲಿ ನಮ್ಮೆಲ್ಲರ ಸಂಧಾನಕಾರರ ಸಮಕ್ಷಮ ಒಪ್ಕೊಂಡು ಹೋಗಿ ಒಂದು ಡಿಕ್ರಿ ಆಗೋದಕ್ಕೆ ಒಪ್ಪಿಗೆ ಕೊಟ್ಟಾಗ ಮತ್ತೆ ಆ ಡಿಕ್ರಿನ ಚಾಲೆಂಜ್ ಮಾಡ್ಲಿಕ್ಕೆ ಬರೋದಿಲ್ಲ, ಅಪೀಲ್ ಹಾಕುವಾಗಿಲ್ಲ ಅವರು. ಅಂದ್ರೆ ಅವ್ರದ್ದು ಏನು ಒಂದು ಕೇಸ್ ಇರುತ್ತೆ ಅದು ಇಲ್ಲಿಗೆ ಮುಗ್ದೋಗ್ಬಿಡುತ್ತೆ, ಇದೇ ಒಂದು ಲೋಕ ಅದಾಲತ್ತಲ್ಲೇ ಮುಗ್ದೋಗ್ಬಿಡುತ್ತೆ. ಬೇರೆ ಕೋರ್ಟಿಗೆ ಈಗ ಅಪೀಲ್ ಕೋರ್ಟ್ಗಳಿರ್ತಾವಲ್ಲ ಅಂತ ಕಡೆಗೆ ಮತ್ತೆ ಅವರು ಚಾಲೆಂಜ್ ಮಾಡೋಂಗಿಲ್ಲ. ಇದು ಒಂದು ವೈಶಿಷ್ಟ್ಯ. ಆಮೇಲೆ ಹಣದ ಇದಾಗುತ್ತೆ, ಮತ್ತೆ ಕೋರ್ಟ್ ಫೀ ಏನಾದ್ರೂ ಹೆಚ್ಚಿಗೆ ಕಟ್ಟಿದ್ರೆ ಅದು ಕೂಡ ರೀಫಂಡ್ ಆಗುತ್ತೆ. ಈ ಲೋಕ ಅದಾಲತ್ತಲ್ಲಿ ಮಾಡ್ಕೊಂಡ್ರೆ ರೀಫಂಡ್ ಆಗುತ್ತೆ. ಇದೆಲ್ಲ ಅದ್ರದ್ದು ವೈಶಿಷ್ಟ್ಯ. ಮತ್ತೆ ನಮಗೆ ಲೋಕ ಅದಾಲತ್ತಲ್ಲಿ ನಾವು ಪಾರ್ಟಿಗಳು ಹೇಳೋದನ್ನ ಅಷ್ಟೇ ಕೇಳೋದಿಲ್ಲ, ಫೈಲಲ್ಲಿ ಏನಿದೆ ಎಲ್ಲ ನೋಡ್ತೀವಿ, ಮತ್ತೆ ದಾಖಲೆಗಳಿರೋದನ್ನ ನೋಡ್ತೀವಿ. ಅದನ್ನ ಎಲ್ಲ ಇಬ್ರಿಗೂ ಪಾರ್ಟಿಗಳಿಗೆ ತಿಳಿ ಹೇಳಿ ಆಮೇಲೆ ನಾವು ಸಂಧಾನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಹೆಚ್ಚು ಸಹಕಾರ ಸಿಗ್ತಾ ಇದೆ ನಮಗೆ. ಪೆಂಡಿಂಗ್ ಕೇಸಸ್ ಜಾಸ್ತಿ ಆಗ್ಬೇಕು. ಯಾಕೆ ಅಂತ ಹೇಳಿದ್ರೆ ಕೋರ್ಟಿನ ಒಂದು ಬರ್ಡನ್ ಕಡಿಮೆ ಆಗುತ್ತೆ. ಕೋರ್ಟಿನ ಮೇಲೆ ಈಗಾಗ್ಲೇ ಸಾಕಷ್ಟು ಒತ್ತಡ ಇದೆ ಕೇಸ್ಗಳ ತೀರ್ಮಾನಕ್ಕೆ. ಬಹಳ ಕೇಸ್ಗಳಿದೆ ಇಲ್ಲಿ ರಾಮನಗರ ಯೂನಿಟ್ ಅಲ್ಲಿ. ಸುಮಾರು 58,000 ಕೇಸ್ ಇದೆ ರಾಮನಗರ ಜಿಲ್ಲೆಯಲ್ಲಿ, 58,000 ಕೇಸ್ ಇದೆ. ಆದ್ರೆ ಜಡ್ಜಸ್ ಇದು ಕಡಿಮೆ ಇದೆ, ಸಂಖ್ಯೆ ಕಡಿಮೆ ಇದೆ. ಹಾಗಾಗಿ ತೀರ್ಮಾನ ಮಾಡೋದು ನಿಧಾನ ಆಗುತ್ತೆ. ಆ ಕಾರಣಕ್ಕಾಗಿ ನಾವು ಈ ಲೋಕ ಅದಾಲತ್ತನ್ನ ಜನರು ಬಳಸ್ಕೊಂಡ್ರೆ ಎಲ್ರಿಗೂ ಕೂಡ ಉಪಯೋಗ ಆಗುತ್ತೆ. ಅವ್ರದ್ದೇನೇ ಸಮಸ್ಯೆ ಇರ್ಲಿ, ಒಂದೇ ಸಿಟ್ಟಿಂಗ್ ಅಲ್ಲಿ ಆಗ್ಬೇಕು ಅಂತಿಲ್ಲ, ಒಂದೇ ಸಲನೇ ನಮ್ಗೆ ಒಪ್ಕೊಳ್ಳಿ ಅಂತ ಹೇಳ್ತಾರೆ ಅಂತಲ್ಲ. ಅವ್ರಿಗೆ ಇನ್ನೂ ಟೈಮ್ ಕೇಳಿದ್ರೆ ಮತ್ತೆ ಇನ್ನೂ ಟೈಮ್ ಕೊಡ್ತೇವೆ. ಮತ್ತೆ ನಮಗೆ ಲೋಕ ಅದಾಲತ್ ಶುರುವಾದಾಗ ಮತ್ತೆ ಡೈಲಿ ಲೋಕ ಅದಾಲತ್ತಲ್ಲಿ ತಗೊಳ್ತೇವೆ. ಅವರು ಇಬ್ರು ಪಾರ್ಟಿಗಳು ಬಂದ್ರೆ ಅವ್ರದ್ದೇನು ಅವರು ಮಾತಾಡ್ಕೊಂಡಿದ್ದಾರೆ ಅಥವಾ ಅವ್ರ ವಕೀಲರುಗಳು ಏನ್ ಹೇಳಿದಾರೆ ಅವ್ರಿಗೆ, ಈಗ ವಕೀಲರುಗಳು ಕೂಡ ಇದ್ರ ಬಗ್ಗೆ ಗೈಡೆನ್ಸ್ ಕೊಡ್ತಾರೆ, ಯಾವ ತರ ಮಾಡ್ಕೊಂಡ್ರೆ ಒಳ್ಳೇದು ನಿಮ್ಗೆ ಅಂತ ಹೇಳಿ ವಕೀಲರುಗಳು ಕೂಡ ಗೈಡೆನ್ಸ್ ಕೊಡ್ತಾರೆ. ಹಾಗಾಗಿ ಹೆಚ್ಚು ಕೇಸ್ ಆಗೋದಕ್ಕೆ ಎಲ್ರು ನೀವು ಸಹಕರಿಸ್ಬೇಕು ಅಂತ ಕೇಳ್ಕೊಳ್ತಾ.